ಅದಕ್ಕೆ ನೀವು ಕಾಂಗ್ರೆಸ್ ಅಂತ ಘೋಷಣೆಯನ್ನು ಕೂಗ್ಬೇಕು. ನಾನು ಹೇಳ್ತೇನೆ, ನಮ್ಮೂರಿನ ಅಂಗನವಾಡಿ, ನಮ್ಮೂರಿನ ಶಿಶುವಿಹಾರ, ನಮ್ಮೂರಿನ ಪ್ರಾಥಮಿಕ ಶಾಲೆ, ನಮ್ಮೂರಿನ ಪ್ರೌಢಶಾಲೆ, ನಮ್ಮೂರಿನ PU college, ನಮ್ಮೂರಿನ ಪಶು ಆಸ್ಪತ್ರೆ, ನಮ್ಮೂರಿನ ಸಾರ್ವಜನಿಕ ಆಸ್ಪತ್ರೆ, ನಮ್ಮೂರಿನ ಹೆದ್ದಾರಿ, ಮಂಗಳೂರಿನ ರೈಲ್ವೆ ನಿಲ್ದಾಣ, ಮಂಗಳೂರಿನ ವಿಮಾನ ನಿಲ್ದಾಣ, ಮಂಗಳೂರಿನ ಬಂದರು. ಶೋಭಕ್ಕ, ನಿಮ್ಮ 10 ವರ್ಷದ ಆಡಳಿತದ ಅವಧಿಯಲ್ಲಿ ಏನ್ ಕೊಟ್ಟಿದ್ದೀರಿ? ಏನ್ ಕೊಟ್ಟಿದ್ದೀರಿ? ಏನ್ ಕೊಟ್ಟಿದ್ದೀರಿ? ಸ್ನೇಹಿತರೆ, ಕೇಂದ್ರದಲ್ಲಿರ್ತಕ್ಕಂಥ 10 ವರ್ಷದ ಆಡಳಿತ ಇರ್ತಕ್ಕಂಥ ಬಿಜೆಪಿಯ ಸರ್ಕಾರಕ್ಕೆ ಈ ದೇಶದಲ್ಲಿ ಮನುಷ್ಯರಿದ್ದಾರೆ ಅನ್ನೋದನ್ನ ಮರೆತು ಈ ದೇಶದಲ್ಲಿ ಜಾತಿ ಮತಯತ್ನವನ್ನ ಮಾಡಿದ್ರೆ ಕಾಂಗ್ರೆಸ್ ಪ್ರತಿಪಾದನೆ ಮಾಡಿಕೊಂಡು ಬಂತು ಸ್ವಾತಂತ್ರ್ಯ ಚಳುವಳಿಯಿಂದ ಕಾಂಗ್ರೆಸ್ ಅಧಿಕಾರದವರೆಗೂ. ಅದೇನು ಅಂತಂದ್ರೆ ಈ ದೇಶ ಅಂತಂದ್ರೆ ಇಲ್ಲಿರ್ತಕ್ಕಂಥ ಜನ, ಆ ಜನ ಯಾರು ಅಂದ್ರೆ ತೇಜಸ್ವಿನಿ ಗೌಡ ಅವರೇ. ನಮ್ಮೂರಿನ ಕವಿ ಕುವೆಂಪುರವರು ಹೇಳಿದ್ರು, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂತ ಹೇಳುವ ಸಿದ್ಧಾಂತವನ್ನು ಪ್ರತಿಪಾದಿಸಿಕೊಂಡು ಬಂದಿದ್ದಿದ್ರೆ ಅದು ಕಾಂಗ್ರೆಸ್ಸಿನ ಹೆಗ್ಗಳಿಕೆ, ಅದು ಕಾಂಗ್ರೆಸ್ಸಿನ ಹೆಗ್ಗಳಿಕೆ. ನನ್ನ ಮನೆಯ ಹತ್ತಿರ ಇವತ್ತು ವಾಕಿಂಗ್ ಮುಗಿಸಿ ಬಂದಂತ ಒಬ್ಬ ಹೆಣ್ಮಗಳು, ಬಿಜೆಪಿಗೆ ಮತವನ್ನು ಕೊಡ್ತಕ್ಕಂಥ ಹೆಣ್ಮಗಳು, ಇವತ್ತು ಕಾಂಗ್ರೆಸ್ ಪಕ್ಷ ಹೆಣ್ಮಕ್ಕಳ ಕರಿಮಣಿಯನ್ನ ಕೀಳುತ್ತೆ ಅನ್ನುವ ರೀತಿಯ.
ಉಡುಪಿ ನಮಗೆ ಅಸ್ತಿತ್ವ ತರುವಂತ ಕೆಲಸ ಕಾರ್ಯವನ್ನು ಇವತ್ತು ನಮ್ಮ ಜಿಲ್ಲೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಅತ್ಯುತ್ತಮ ಜಿಲ್ಲೆ ಎನ್ನುವಂತ ರೀತಿಯಲ್ಲಿ ರೂಪಿಸಿಕೊಟ್ಟಂತವರು ಶ್ರೀಯುತ ಜಯಪ್ರಕಾಶ್ ಹೆಗ್ಡೆ ಅವರು. ಅವರು ಸಚಿವರಾಗಿ, ಶಾಸಕರಾಗಿ ನಿರಂತರವಾಗಿ ನಮ್ಮ ಅನೇಕ ಜನಪರ ಕೆಲಸ ಕಾರ್ಯಕ್ಕೆ ಇಡೀ ಜಿಲ್ಲೆಯಲ್ಲಿ ಒಬ್ಬ ಅವರು ಈ ಪ್ರದೇಶದಲ್ಲಿ ಲೋಕಸಭಾ ಸದಸ್ಯರಾಗಿ ಇವತ್ತು 2 ವರ್ಷಗಳ ಕಾಲ ನಿರಂತರವಾಗಿ ಕ್ಷೇತ್ರದಾದ್ಯಂತ ಪ್ರತಿ ಗ್ರಾಮ ಪಂಚಾಯತಿಗಳಿಗೆ ಕೂಡ ಭೇಟಿಯನ್ನು ಕೊಟ್ಟು ಜನರ ಸಮಸ್ಯೆಗಳನ್ನು ಅರ್ಥೈಸಿಕೊಂಡು ಇವತ್ತು ಜನರ ಸಮಸ್ಯೆಗೆ ಸರಿಯಾದ ರೀತಿಯ ಒಂದು ಪರಿಹಾರವನ್ನು ತಂದುಕೊಡುವಂತ ರೀತಿಯಲ್ಲಿ ಇಲ್ಲಿಂದ ಉಡುಪಿಯಿಂದ ಹಿಡಿದು ಚಿಕ್ಕಮಗಳೂರಿನವರೆಗೆ ಅನೇಕ ಸಾಕ್ಷಿ ಗುಡ್ಡಗಳನ್ನ ಇವತ್ತು ನೀಡುವಂತ ಕೆಲಸ ಕಾರ್ಯವನ್ನು ಜಯಪ್ರಕಾಶ್ ಹೆಗ್ಡೆ ಅವರು ನಡೆಸಿದ್ದಾರೆ. ಉಳಿಯುವಂತ ರೀತಿಯಲ್ಲಿ ಅದೇ ರೀತಿಯಲ್ಲಿ ಅಂಬಲ್ಪಾಡಿ ಇರಬಹುದು, ಕುಂದಾಪುರ ಇರಬಹುದು, ಫ್ಲೈಓವರ್ಗಳಿಗೆ ಚಾಲನೆಯನ್ನು ಕೊಟ್ಟು ಹೆಚ್ಚಿನ ಅಂಶ ಕಟಪಾಡಿದ್ದು ಕೂಡ ಇವತ್ತು ಅಂಡರ್ ಗ್ರೌಂಡ್ಗೆ ಇವತ್ತು ಪ್ರಸ್ತಾಪವನ್ನು ಕೊಟ್ಟಿದ್ರು. ಒಂದು ವೇಳೆ ಅವರು ಲೋಕಸಭಾ ಸದಸ್ಯರಾಗ್ತಿದ್ರೆ ಇಷ್ಟ ಒಳಗಡೆ ಅಂಡರ್ ಗ್ರೌಂಡ್ ಆಗಿ ಆಗ್ತಿತ್ತು. ಪರವಾಗಿ ಅದೇ ರೀತಿಯಾಗಿ ಕಾಫಿ ಬೆಳೆಗಾರರ ಪರವಾಗಿ, ಅಡಿಕೆ ಬೆಳೆಗಾರರ ಪರವಾಗಿ ಎಲ್ಲ ಸಮಸ್ಯೆಗಳಿಗೆ ಕೂಡ ಪರಿಹಾರ ಕೊಟ್ಟಂತ ಒಬ್ಬ ವ್ಯಕ್ತಿ ಶ್ರೀಯುತ ಜಯಪ್ರಕಾಶ್ ಹೆಗ್ಡೆ ಅವರು ನಮ್ಮ ಅಭ್ಯರ್ಥಿ. ಹಿಂದೆ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ಟಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಅದೇ ರೀತಿಯಾಗಿ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಪಕ್ಷ ಕಾಂಗ್ರೆಸ್ ಪಕ್ಷ.